ವೀಕ್ಷಕರೇ, welcome to S P B tailor bro. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಪ್ಲೇನ್ blouse ಗೆ ಪೈಪಿಂಗ್ ಮಾಡೋದು ಯಾವ ರೀತಿ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟಿಗೆ ನಾವು ಒಂದು ಇಂಚಿಗೆ ಕ್ರಾಸಲ್ಲಿ ಬಟ್ಟೆನ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಪೈಪಿಂಗ್ಗೆ ಸೇಮ್ ಕಲರ್ ಆದರೂ ಪರವಾಗಿಲ್ಲ, ಅಥವಾ ನೀವು ಕಾಂಬಿನೇಷನಲ್ಲಿ ನಾವು ಪೈಪಿಂಗನ್ನು ಮಾಡ್ತೀವಿ ಅಂದರೂ ಆ ಕಲರ್ ಬಟ್ಟೆ ಆದರೂ ಪರವಾಗಿಲ್ಲ. ಸಿಂಗಲ್ ಲೇಯರನ್ನು ನಾವು ಕಟ್ಟಿಂಗನ್ನು ಮಾಡ್ಕೋಬೇಕಾಗತ್ತೆ. ಒನ್ ಇಂಚ್ ಸಾಕಾಗತ್ತೆ ಅಗಲ. ಯಾಕಂದರೆ ಪೈಪಿಂಗಲ್ಲಿ ಬಟ್ಟೆ ಎಷ್ಟು ಕಡಿಮೆ ಇರುತ್ತೋ ಫಿನಿಶಿಂಗ್ ಅಷ್ಟು ಚೆನ್ನಾಗಿ ಬರುತ್ತೆ. ಓಕೆನಾ? ಪ್ಲೇನ್ ಪೈಪಿಂಗಲ್ಲಿ ಬಂದು ನಮಗೆ ಜಾಸ್ತಿ ಬಟ್ಟೆನ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಅಥವಾ ನೀವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀರಿ ಅಂತಂದರೆ ಒಂದೂವರೆ ಇಂಚ್ ತೆಗೆದುಕೊಳ್ಬೇಕು. ಅದನ್ನು ಬೇಕಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ ಯಾವ ರೀತಿ ಅಂತ ಹೇಳಿ. ಓಕೆನಾ? ಇದು ಬಂದು ಒಂದು ಇಂಚ್ಗೆ ಸಾಕಾಗತ್ತೆ. ಒಂದು ಇಂಚ್ಗೆ ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಕ್ರಾಸಲ್ಲಿ ಕಟ್ಟಿಂಗನ್ನು ಮಾಡ್ಕೊಳ್ಳಿ. ಓಕೆನಾ? ಅದಕ್ಕಿಂತ ಹೆಚ್ಚು ಬೇಡ. ಕ್ರಾಸಲ್ಲಿ ಕಟ್ಟಿಂಗ್ ಮಾಡಿಕೊಂಡು ಸ್ಟಿಚಿಂಗನ್ನು ಸ್ಟಾರ್ಟ್ ಮಾಡಬೇಕಾಗತ್ತೆ. ಸೊ ಯಾರೆಲ್ಲ ಚಾನಲ್ಗೆ ಹೊಸಬರು ಇದ್ದೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾರೆಲ್ಲ blouse ಕೋರ್ಸನ್ನು ಜಾಯ್ನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರಿ, ಈ ಕಾಣ್ತಾ ಇರುವ ನಂಬರ್ಗೆ ನೀವು ವ್ಯಾಟ್ಸಪ್ ಆದರೂ ಮಾಡಿ, ನಾನು ಲಿಂಕ್ ಕಳಿಸ್ತೇನೆ, ಜಾಯ್ನ್ ಆಗಬಹುದು. ಇಲ್ಲ ಅಂತಂದರೆ ಸಬ್ಸ್ಕ್ರಿಪ್ಷನ್ ಮಾಡಿಕೊಂಡು ನೀವು ಜಾಯ್ನಿಂಗ್ ಆಪ್ಷನ್ ಸಿಗುತ್ತೆ ಅಲ್ಲಿ, ಅಲ್ಲಿಂದಾದರೂ ನೀವು ಮೊಬೈಲಲ್ಲಿ ಯೂಟ್ಯೂಬಲ್ಲೇ ನೀವು ಮೆಂಬರ್ಶಿಪ್ಪನ್ನು ಪಡೆದುಕೊಳ್ಬಹುದು. ಈಗ already four dot blouse start ಆಗಿದೆ ಮತ್ತು ಪ್ರಿನ್ಸಸ್ ಕಟ್ಟು ಕೂಡ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಈಗ ಜಾಯ್ನ್ ಆದವ್ರಿಗೂ ಕೂಡ ಫೋರ್ ಡಾಟ್ ಮತ್ತು ಪ್ರಿನ್ಸಸ್ ಕಟ್ ಎರಡೂ ಸಿಗುತ್ತೆ. One fifty nine rupees only with WhatsApp support ಇರುತ್ತೆ ವೀಕ್ಷಕರೇ. ಹಾಗಾಗಿ ಓಕೆನಾ? ಈಗ ನಾವು ಒಂದು ಇಂಚಿಗೆ ಕಟ್ ಮಾಡಿರ್ತಕೊಂಡಿರ್ತಕ್ಕಂಥದ್ದನ್ನು ಈ ರೀತಿ ಕ್ರಾಸಲ್ಲಿ ಸ್ಟಿಚಿಂಗನ್ನು ಹಾಕೋಬೇಕಾಗತ್ತೆ. ನಿಮಗೆ ವಿಡಿಯೋದಲ್ಲಿ ಯಾವ ರೀತಿ ಕಾಣ್ತಾ ಇದೆ ತೋರಿಸ್ತಾ ಇದ್ದೀನಲ್ಲ, ಅದೇ ರೀತಿ ನೀವು ಸ್ಟಿಚಿಂಗನ್ನು ಹಾಕೋಬೇಕಾಗತ್ತೆ. ಒಂದೇ ಸ್ಟಿಚಿಂಗನ್ನು ಬಿಟ್ಕೊಂಡ್ರು ಸಾಕಾಗತ್ತೆ. ಸೊ ಎಕ್ಸ್ಟ್ರಾ ಬಟ್ಟೆನ ಟ್ರಿಮ್ ಮಾಡಿ ಕಟ್ ಮಾಡಿ ತೆಗೀರಿ. ತೆಗೆದು ಎಲ್ಲೆಲ್ಲಿ ಜಾಯಿಂಟನ್ನು ಮಾಡಿರ್ತೀರಿ ಅಲ್ಲಿ ನೀವು ಈ ರೀತಿ ಕೈಯಿಂದ ರಬ್ ಮಾಡ್ಕೊಳ್ಳಿ. ಓಕೆನಾ? ಇದಾದ ನಂತರ ಆ್ಯಸ್ it is ನಾವು ಮಾಮೂಲು ಪೈಪಿಂಗನ್ನು ಏನು ಮಾಡ್ತೀವಿ ಸೇಮ್ ಅದೇ ರೀತಿ ಮಾಡುವಂಥದ್ದು. ಓಕೆನಾ? ಇನ್ನು ಕೋರ್ಸ್ಗೆ ಸಂಬಂಧಪಟ್ಟ ಮಾಹಿತಿಯನ್ನು ಹೇಳಬೇಕು ಅಂತಂದರೆ, ಕೋರ್ಸಲ್ಲಿ ನೋಡಿ ನಿಮಗೆ ಫೋರ್ ಡಾಟ್ blouse ಮೇನ್ ನಮಗೆ ಅಳತೆ ಬ್ಲೌಸಿಂದ ಮೆಜರ್ಮೆಂಟ್ ಯಾವ ರೀತಿ ತೆಗೆದುಕೊಳ್ಬೇಕು ಅದನ್ನು ಹೇಳ್ಕೊಡ್ಲಾಗಿದೆ. ಈಗ ನಾವು ಜಸ್ಟ್ ಕಾಲು ಇಂಚು ಮಾತ್ರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೇಕಾಗತ್ತೆ. ಕಾಲಿಂಚು, ಅದಕ್ಕಿಂತ ಹೆಚ್ಚು ಮಾಡ್ಕೋಬಾರ್ದು. ಕಾಲಿಂಚ್ಕಿಂತ ಕಡಿಮೆ ಇದ್ರೂ ಚಿಂತೆ ಇಲ್ಲ. ಜಸ್ಟ್ ಏನಂತಂದರೆ ಆ ಫೋಲ್ಡ್ ಮಾಡುವಂಥದ್ದು ನೆಕ್ಸ್ಟ್ ನಾವು ಟರ್ನ್ ಮಾಡಿದಾಗ ಹೊಲಿಗೆ ಹಾಕಲಿಕ್ಕೆ ಈಸಿ ಆಗಲಿ ಅನ್ನೋ ಉದ್ದೇಶಕ್ಕೆ ಫೋಲ್ಡನ್ನು ಮಾಡ್ತೀವಿ ಅಷ್ಟೇ. ಅದರಲ್ಲಿ ಮತ್ತೆ ಬೇರೆ ಏನಿಲ್ಲ. ಫೋಲ್ಡ್ ಎದಕ್ಕೆ ಮಾಡಬೇಕು ಅಂತ ಅಂದ್ಕೊಂಡವ್ರಿಗೆ, ಡೌಟ್ ಇರ್ತಕ್ಕಂಥವ್ರಿಗೆ ಈ ರೀತಿ ಫೋಲ್ಡ್ ಮಾಡುವ ಉದ್ದೇಶ ಬಂದು ಸಿಂಪಲ್, ಹೊರಗಡೆ ಬಟ್ಟೆ ಕ್ಲಾತ್ ಅದು ಏನು ದಾರ ದಾರ ಬರ್ತಾ ಇರುತ್ತೆ ಅದು ಬರಬಾರ್ದು ಅನ್ನೋ ಉದ್ದೇಶಕ್ಕೆ. ಸೊ ಕಂಪ್ಲೀಟಾಗಿ ಮಾಡ್ಕೋಬೇಕು. ಈಗ ಆಲ್ರೆಡಿ ಫೋರ್ ಡಾಟ್ ಬ್ಲೌಸಲ್ಲಿ ನಿಮಗೆ ಕಂಪ್ಲೀಟ್ ಮಾಹಿತಿ, ಅಳತೆ ಬ್ಲೌಸಿಂದ ಮೆಜರ್ಮೆಂಟ್ ಯಾವ ರೀತಿ ತೆಗೆದುಕೊಳ್ಬೇಕು ಮತ್ತು ಮಾರ್ಕಿಂಗ್ ಹಾಕೊಳ್ಳೋದು ಸಾಕಷ್ಟು ಜನಕ್ಕೆ ಕನ್ಫ್ಯೂಸನ್ ಆಗಿರುತ್ತೆ. ಅದೇ ರೀತಿ ಡಾಟ್ಸ್ ಯಾವ ರೀತಿ ಹಿಡಬೇಕು ಅದು ಕನ್ಫ್ಯೂಸ್ ಆಗಿರುತ್ತೆ. ಪ್ರತಿಯೊಂದನ್ನು ಕೂಡ ಕೂಲಂಕುಷವಾಗಿ ನಿಮಗೆ ಹೇಳ್ಕೊಡ್ಲಾಗಿದೆ.
ಅಷ್ಟು ಚೆನ್ನಾಗಿ ಫೋರ್ ಡಾಟ್ blouse ಅಂತಕ್ಕಂಥದ್ದು ಬಂದಿದೆ. ಸೊ ಈಗ ಅದೇ ರೀತಿ ಕೂಡ ಪ್ರಿನ್ಸೆಸ್ ಕಟ್ಟಲ್ಲಿ ಹೊಸ ಡಿಸೈನ್ ಯಾವ ರೀತಿ ಮಾಡಬಹುದು ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋ ರೆಡಿ ಆಗ್ತಾ ಇದೆ. ಸೊ ಸದ್ಯದಲ್ಲೇ ಮೆಂಬರ್ಸ್ಗೆ ಬರುತ್ತೆ, ಮಂಡೇ ಬರುತ್ತೆ ಮೆಂಬರ್ಸ್ಗೆ ಪ್ರಿನ್ಸೆಸ್ ಕಟ್ಟದು. ಸೊ ಹಾಗಾಗಿ ಎಲ್ಲರೂ ಮೆಂಬರ್ಶಿಪ್ಪನ್ನು ಪಡೆದುಕೊಳ್ಳಿ. ಈಗ ಜಸ್ಟ್ ಅದರ ಮೇಲೆ ಇಟ್ಕೊಂಡು ಕಾಲು ಇಂಚು ಮಾರ್ಜಿನು ಅಥವಾ ಹಾಫ್ ಇಂಚು ಮಾರ್ಜಿನು, ನೀವು ಕೆಳಗಡೆ ಬ್ಲೌಸಲ್ಲಿ ಹಾಫ್ ಇಂಚ್ ಮಾರ್ಜಿನ್ ಕೊಟ್ಟರೆ ಹಾಫ್ ಇಂಚ್ ಮಾರ್ಜಿನಿಗೆ ಸ್ಟಿಚಿಂಗನ್ನು ಮಾಡಿ ತೋರಿಸುವ ರೀತಿಯಲ್ಲಿ ನಿಮಗೆ ಇದು ಫಾಸ್ಟ್ ಫಾರ್ವರ್ಡ್ ಕಾಣ್ತಾ ಇರಬಹುದು ಮೂಮೆಂಟು. ಬಟ್ ಮಾಡ್ಕೋಬೇಕಾದ್ರೆ ಎಲ್ರಿಗೂ ಸ್ವಲ್ಪ ಕಷ್ಟನೇ ಬಿಗಿನರ್ಸ್ಗೆ, ನಿಧಾನಕ್ಕಾದ್ರೂ ಚಿಂತೆ ಇಲ್ಲ. ಸೇಮ್ ಇದೇ ರೀತಿ ಯಾವ ರೀತಿ ಕಾಣ್ತಾ ಇದೆ ಅದೇ ರೀತಿನೇ ನೀವು ಸ್ಟಿಚಿಂಗನ್ನು ಮಾಡ್ಕೊಳ್ಳಿ. ಒಂದು ಸ್ಟಿಚ್ಚನ್ನು ಹಾಕೊಳ್ಳಿ ಸಾಕು, ಓಕೆನಾ. ಇದನ್ನು ಪೂರ್ತಿ ಕಂಟಿನ್ಯೂ ಇದೇ ರೀತಿ ಎಂಡ್ವರೆಗೂ ಮಾಡಬೇಕು. ಅದೇ ರೀತಿ ಇನ್ನು ಕೋರ್ಸ್ಗೆ ಸಂಬಂಧಪಟ್ಟಂಗೆ ಹೇಳಬೇಕು ಅಂತಂದರೆ ಅತ್ಯಂತ ಕಡಿಮೆ ಬೆಲೆ ಇರೋದ್ರಿಂದ ಕೋರ್ಸಲ್ಲಿ ಸೊ ಪ್ರತಿಯೊಬ್ಬರಿಗೂ ಅಫೋರ್ಟಬಲು, ಮನೆಯಲ್ಲಿ ಕುತ್ಕೊಂಡು ನಾನು ಬ್ಲೌಸ್ನ ಕಲಿತೀನಿ ಅನ್ನೋರು ಕೂಡ ತುಂಬ ಈಸಿಯಾಗಿ ಕಲಿಬಹುದು. ಬಟ್ ಕಲಿಯೋದನ್ನ ಕಲಿತೀವಿ ಸರ್ ಹೇಳ್ತೀರಿ, ಡೌಟ್ಸ್ ಬಂದರೆ ಯಾರ ಹತ್ರ ಕೇಳಬೇಕು ಅಂತ ನಿಮ್ಮ ಪ್ರಶ್ನೆ ಬಂತು ಅಂದರೆ ಸೊ ಡೌಟ್ಸ್ಗೋಸ್ಕರ ವ್ಯಾಟ್ಸಪ್ ಸಪೋರ್ಟ್ ಇರುತ್ತೆ. ಸೊ ವ್ಯಾಟ್ಸಪ್ಪಲ್ಲಿ ನಿಮ್ಗೆ ಏನೇ ಡೌಟ್ ಇರಲಿ ಕೂಡ ಜಸ್ಟ್ ಒಂದು ಪಿಕ್ಚರ್ನ ಹಾಕಿ, ಏನು ಡೌಟ್ ಇದೆ ಅದ್ರ ಪಿಕ್ಚರ್ ಹಾಕಿ ನೀವು ಡೌಟ್ನ ಕೇಳೋದ್ರ ಮುಖಾಂತರ ಕ್ಲಾರಿಫೈನ ಮಾಡಿಕೊಡ್ತೇವೆ, ಓಕೆನಾ. ಸೊ ಇದಾದ ನಂತರ ನೀವೇನು ಮಾಡಬೇಕು ಅಂತಂದರೆ ಜಸ್ಟ್ ಕೈ ಬೆರಳಿಂದ ಉಗುರಿಂದ ಈ ರೀತಿ ರಫನ್ನು ಮಾಡಬೇಕಾಗತ್ತೆ, ಫೋಲ್ಡ್ ಮಾಡಿ. ಇದು ಫಿನಿಶಿಂಗ್ನ ಕೊಡೋದ್ರಲ್ಲಿ ಒಂದು ಮುಖ್ಯ ಪಾತ್ರನ ವಹಿಸುತ್ತೆ, ಓಕೆನಾ. ಅಂದ್ರೆ ಏನು, ಮಾರ್ಕ್ ಕರೆಕ್ಟಾಗಿ ಬೀಳುತ್ತೆ, ಬಟ್ಟೆ ಎಲ್ಲೂ ಫೋಲ್ಡ್ ಆಗಲ್ಲ, ಕರೆಕ್ಟಾಗಿ ಫಿನಿಶಿಂಗ್ ಸಿಗುತ್ತೆ ಅಷ್ಟೇ. ಮತ್ತೆ ಅಷ್ಟು ಬಿಟ್ಟರೆ ಮತ್ತು ಅದರಿಂದ ಮೇಜರ್ ಬದಲಾವಣೆ ಏನಲ್ಲ, ಬಟ್ ಲುಕ್ಕು ಕೊಡೋದ್ರಲ್ಲಿ ಇದು ಕೂಡ ಒಂದು ಕೆಲಸನ ಮಾಡುತ್ತೆ, ಓಕೆನಾ. ಇದಾದ ನಂತರ ಜಸ್ಟ್ ಫೋಲ್ಡ್ ಮಾಡಿ ಸ್ಟಿಚಿಂಗನ್ನು ಮಾಡೋದಿರುತ್ತೆ. ಅದಕ್ಕಿಂತ ಮುಂಚೆ ಎಕ್ಸ್ಟ್ರಾ ಬಟ್ಟೆ ನಿಮಗೆ ದಪ್ಪ ಕಾಣಿಸ್ತಾ ಇದೆ ಬಟ್ಟೆ ಅಂತಂದರೆ ಎಲ್ಲೆಲ್ಲಿ ಎಕ್ಸ್ಟ್ರಾ ಅಂತ ನಿಮ್ಗೆ ಅನಿಸುತ್ತೋ, ಈಗ ಫೋಲ್ಡ್ ಮಾಡಿದಾಗ ಎರಡು ಒಳಗಡೆ ಹೋಗಬೇಕು, ಅದನ್ನೆಲ್ಲ ನೀವೇನು ಮಾಡಬೇಕು ಅಂತಂದರೆ ಜಸ್ಟ್ ಟ್ರಿಮ್ ಮಾಡಿ ತೆಗಿಬೇಕಾಗತ್ತೆ. ಎಲ್ಲೆಲ್ಲಿ ಎಕ್ಸ್ಟ್ರಾ ಅನಿಸ್ತಾ ಇದೆ ಅಥವಾ ಪೂರ್ತಿ ಒಂದೇ ಒಂದು ಸರಿಸಮವಾಗಿ ಇರಬೇಕಾಗತ್ತೆ ಪ್ರತಿಯೊಂದು ಇಲ್ಲಿಂದ ಅಲ್ಲಿವರೆಗೂ ಕೂಡ. ಸೊ ಆ ರೀತಿ ನೋಡಿಕೊಂಡು ಟ್ರಿಮ್ಮನ್ನು ಮಾಡ್ಕೋಬೇಕಾಗತ್ತೆ ನೀವು, ಓಕೆನಾ. ಇನ್ನು ಪ್ರಿನ್ಸೆಸ್ ಕಟ್ಟಲ್ಲಿ ಹೊಸ ವಿನ್ಯಾಸ, ಹೊಸ ಅಂತಂದ್ರೆ ಏನು, ನಿಮಗೆ ಮಾಮೂಲಿ ಯೂಸಲಿ ಪ್ರಿನ್ಸೆಸ್ ಕಟ್ನ ಸ್ಟಿಚ್ ಮಾಡ್ಕೊಂಡಿರ್ತಾರೆ ನೀವು ಆಲ್ರೆಡಿ, ಬಟ್ ಫ್ರಂಟಲ್ಲಿ ಕಪ್ ಶೇಪ್ ಅಂತೂ ಸರಿಯಾಗಿ ಬರ್ತಾ ಇರೋದಿಲ್ಲ ಸಾಕಷ್ಟು ಜನಕ್ಕೆ. ಸೊ ಫ್ರಂಟಲ್ಲಿ ಕಪ್ ಶೇಪ್ ಬರಬೇಕು ಅಂತಂದರೆ ಡ್ರಾಫ್ಟಿಂಗ್ನ ಹಾಕ್ಕೊಂಡೇ ನಾವು ಕಪ್ ಶೇಪನ್ನು ತೆಗಿಬೇಕಾಗತ್ತೆ. ಡ್ರಾಫ್ಟಿಂಗ್ ಯಾವ ರೀತಿ ಹಾಕಬೇಕು ಮತ್ತು ಪೇಪರ್ ಕಟ್ಟಿಂಗ್ ಯಾವ ರೀತಿ ಇರುತ್ತೆ ಅದನ್ನು ಹೇಳ್ಕೊಡ್ಲಾಗಿದೆ ಕೋರ್ಸಲ್ಲಿ. ಎಲ್ಲವೂ ಕೂಡ ಫೋರ್ ಡಾಟ್ ಆಯಿತು, ಪ್ರಿನ್ಸೆಸ್ ಕಟ್ ಆಯಿತು, ಬರೀ ನೂರ ಐವತ್ತೊಂಬತ್ತೊಂಬತ್ತರಲ್ಲಿ ಸಿಗುತ್ತೆ ನಿಮಗೆ, ಅಥವಾ ಎಂಬತ್ತೊಂಬತ್ತು ರೂಪಾಯಲ್ಲಿ ಸಿಗುತ್ತೆ. ಸೊ ಈ ರೀತಿ ಸ್ಟಿಚ್ ಮಾಡಿ ಆದಮೇಲೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಕರೆಕ್ಟಾಗಿ ನಮ್ಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ನಾವು ಸ್ಟಿಚಿಂಗನ್ನು ಮಾಡ್ಕೋಬೇಕು. ಪೈಪಿಂಗ್ದು ಎಲ್ಲಿ ಮಾಡ್ಕೋಬೇಕು, ಫೋಲ್ಡ್ ಎಲ್ಲಿ ಮಾಡಿರ್ತೀವಿ ಅಲ್ಲಿ ಕರೆಕ್ಟಾಗಿ ಎರಡು ಜಾಯಿಂಟ್ ಇರುತ್ತಲ್ಲ, ಆ ಜಾಯಿಂಟ್ ಸೆಂಟರ್ಗೆ ಹೊಲಿಗೆಯನ್ನು ಹಾಕಬೇಕಾಗತ್ತೆ. ಇದರಿಂದ ನಿಮಗೆ ಪೈಪಿಂಗನ್ನು ಲುಕ್ ಜಾಸ್ತಿ ಬರುತ್ತೆ. ಸೊ ನೆನಪಿರಲಿ, ಫೋಲ್ಡ್ ಆಗಿರುವಂಥ ಬಟ್ಟೆ.
ಫೋಲ್ಡ್ ಆಗಿರುವಂಥ ಬಟ್ಟೆ ನಿಮ್ಮ ಸೈಡ್ ರೈಟ್ ಸೈಡ್ಗೆ ಇರಬೇಕು, ಓಕೆನಾ? ಲೆಫ್ಟ್ ಸೈಡ್ಗೆ ಇರಬಾರ್ದು. ಬ್ಲೌಸಿನ ಹೊರಮುಖ ಇವಾಗ ಹೆಂಗೆ ಕಾಣ್ತಾ ಇದೆ, ರೈಟ್ ಸೈಡ್ ನನ್ನ ಕೈ ಹೆಂಗೆ ಕಾಣ್ತಾ ಇದೆ ಆ ಕಡೆನೇ ಇರಬೇಕು. ಕಾಣ್ತಾ ಇದೆನಾ? ಆ ರೀತಿನೇ ಇರಬೇಕು. ಆಗ ಮಾತ್ರ ನಿಮಗೆ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ಕಾರಣಕ್ಕೂ ಲೆಫ್ಟ್ ಸೈಡ್ ಹೋಗ್ಲಿಕ್ಕೆ ಬಿಡಬೇಡಿ. ಲೆಫ್ಟ್ ಸೈಡ್ ಹೋಗ್ಲಿಕ್ಕೆ ಬಿಟ್ಟರೆ ಇಲ್ಲಿ ಎಮ್ ಟಿ ಆಗಿಬಿಡುತ್ತೆ ಬಟ್ಟೆ. ಪೈಪಿಂಗ್ ಏನು ಕೊಡ್ತಾ ಇರ್ತೀರಿ ಅದು ಎಮ್ ಟಿ ಆಗಿಬಿಡುತ್ತೆ. ಅದು ಯಾವಾಗ ಎಮ್ ಟಿ ಆಗುತ್ತೋ ನಿಮಗೆ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರಲ್ಲ, ಮುದ್ದೆ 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 ಥರ ಕಾಣುತ್ತೆ, ಫೋಲ್ಡೆಡ್ ಫೋಲ್ಡೆಡ್ ಥರ ಕಾಣುತ್ತೆ. ಸೊ ಹಾಗಾಗಿನೇ ಪೈಪಿಂಗ್ ಫೇಲ್ ಆಗುತ್ತೆ, ಓಕೆನಾ? ಇದನ್ನು ಎಚ್ಚರ ವಹಿಸಬೇಕಾಗತ್ತೆ. ಇನ್ನು ಕೋರ್ಸಲ್ಲಿ ನೋಡ್ತು ಅಂತಂದರೆ ನಿಮಗೆ ಒನ್ ಫಿಫ್ಟಿ ನೈನ್ಗೆ ಫೋರ್ ಡಾಟ್ blouse ಮತ್ತು ಪ್ರಿನ್ಸಸ್ ಕಟ್ ಎರಡೂ ಸಿಗ್ತಾ ಇದೆ ಈಗ ಸದ್ಯದಲ್ಲಿ, ಓಕೆನಾ? ಇದು ಒಂದು ಮಂತ್ ಇರುತ್ತೆ. ಸೊ ಯಾರೆಲ್ಲ ತೆಗೆದುಕೊಂಡಿಲ್ಲ ದಯವಿಟ್ಟು ತೆಗೆದುಕೊಳ್ಳಿ. ಈ ಒಂದು ಮಂತ್ವರೆಗೂ ನೀವು ಕಲಿಬಹುದು, ಎರಡೂ ಕಲಿಬಹುದು ಒಂದೇ ತಿಂಗಳಲ್ಲಿ, ಓಕೆನಾ? ಅಲ್ಲಿವರೆಗೂ ವೀಡಿಯೋಸ್ ಆಕ್ಸೆಸ್ ಅನ್ನೋದು ನಿಮಗೆ ಸಿಕ್ಕಿರುತ್ತೆ. ಸೊ ಹಾಗಾಗಿ ಸೊ ಇಲ್ಲಿ ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪ ಅಂತಂದರೆ ನಿಮಗೆ ವಾಟ್ಸಪ್ ಸಪೋರ್ಟ್ ಅನ್ನೋದಿದೆಯಲ್ಲ, ಸೊ ಅದರಿಂದ ನೀವು ಕಲೀಲಿಕ್ಕೆ ಬಹಳನೇ ಅನುಕೂಲ ಆಗುತ್ತೆ, ಓಕೆನಾ? ಹಾಗಾಗಿ ಮತ್ತು ಇನ್ನೊಂದು ರೇಟು ಕೂಡ ತುಂಬ ರೀಸನಬಲ್, ಅಫೋರ್ಡಬಲ್ ಆಗಿದೆ. ನೂರ ಐವತ್ತೊಂಬತ್ತು ರೂಪಾಯಿಗೆ blouse ಕೋರ್ಸ್ನ ಹೇಳಿ ಮತ್ತು ನಿಮಗೆ ವಾಟ್ಸಪ್ಪಲ್ಲಿ ಡೌಟ್ನ ಕ್ಲಾರಿಫೈ ಮಾಡಿಕೊಡ್ತೀವಿ ಅಂತಂದರೆ ಸೊ ತುಂಬ ಯೂಸ್ಫುಲ್ ಆದಂತಹ ಒಂದು ಕೋರ್ಸ್ ಇದು. ಸೊ ನಿಮಗೆ ಆಲ್ರೆಡಿ ಬರ್ತಾ ಇದೆ ಅಂತಂದರೆ, ಅಥವಾ ಇನ್ನೊಬ್ರು ಯಾರಾದರೂ ಕಲಿತಾ ಇದ್ದಾರೆ, ನಿಮಗೆ ನಿಯರೆಸ್ಟ್ ಗೊತ್ತಿದ್ದಾರೆ, ಅವ್ರಿಗೆ ಕಲೀಲಿಕ್ಕೆ ಒದ್ದಾಡ್ತಾ ಇದ್ದಾರೆ ಅಂತಂದರೆ ಅಂಥವ್ರಿಗೆ ವಿಡಿಯೋನ ಶೇರ್ ಮಾಡಿ, ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡಿ. ನಿಮಗೆ ಒಂದು ನಂಬರ್ ಡಿಸ್ಪ್ಲೇ ಆಗುತ್ತೆ ಈಗ. ಸೊ ಆ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ blouse ಕೋರ್ಸ್ ಅಂತ ನೀವು ಮೆಸೇಜ್ ಮಾಡಿದ್ರೆ ನಿಮಗೆ ಲಿಂಕನ್ನು ಕಳಿಸ್ತೀವಿ. ಥ್ರೂ ಆ ಲಿಂಕ್ ಮುಖಾಂತರ ಯೂಟ್ಯೂಬಲ್ಲಿ ನೀವು ಮೆಂಬರ್ಶಿಪ್ಪನ್ನು ಪಡೆದುಕೊಂಡು ಕೋರ್ಸನ್ನು ಜಾಯಿನ್ ಆಗಬಹುದಾಗತ್ತೆ, ಓಕೆನಾ? ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚಿಂಗ್ ಮಾಡಿ ಆದಮೇಲೆ ಜಸ್ಟ್ ಎರಡು ಹೊಲಿಗೆಯಲ್ಲಿ ನಿಮಗೆ ಬ್ಲೌಸ್ ಪೈಪಿಂಗ್ ಅನ್ನೋದು ಕಂಪ್ಲೀಟ್ ಆಗುತ್ತೆ, ತುಂಬಾನೇ ಚೆನ್ನಾಗಿ ಬರುತ್ತೆ, ಓಕೆನಾ? ಇದು ಒಂದು ಜಸ್ಟ್ ಸಿಂಗಲ್ ಲೇಯರ್ ಬಟ್ಟೆಯಿಂದನೇ ನಾವು ಪ್ಲೇನ್ ಬ್ಲೌಸ್ಗಳಿಗೆ ಸ್ಟಿಚಿಂಗನ್ನು ಮಾಡ್ಕೊಳ್ಬೇಕಾಗತ್ತೆ ಪೈಪಿಂಗ್ದು. ಇಲ್ಲಿ ನಾವು ಏನಾದರೂ ಡಬಲ್ ಫೋಲ್ಡನ್ನು ಮಾಡಿದ್ವಿ ಅಂತಂದರೆ ಬಟ್ಟೆ ಅಂತಕ್ಕಂಥದ್ದು ತುಂಬ ದಪ್ಪ ಆಗುತ್ತೆ. ಸೊ ಪ್ಲೇನ್ blouse ಆಗಿರೋದ್ರಿಂದ ದಪ್ಪ ಬಟ್ಟೆ ಆಯಿತು ಅಂತಂದರೆ ಫಿನಿಶಿಂಗ್ ಅಂತದ್ದು ನೀಟಾಗಿ ಬರಲ್ಲ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಇಷ್ಟು ಚೆನ್ನಾಗಿ ನಿಮಗೆ ಸಿಗುತ್ತೆ. I hope ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಯಾರೆಲ್ಲ ಚಾನಲ್ಗೆ ಹೊಸಬರಿದ್ದೀರಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಲಸ ಏನಾದರೂ ಇಷ್ಟ ಆಯಿತು, ನಮ್ಮ ಹತ್ರ ಕಲಿಬೇಕು ಅಂತ ನಿಮಗೆ ಅನಿಸ್ತು ಅಂತಂದರೆ ಯೂಟ್ಯೂಬ್ ಮೆಂಬರ್ಶಿಪ್ಪನ್ನು ಪಡೆದುಕೊಳ್ಳಿ.